ಹಲೋ ಫ್ರೆಂಡ್ಸ್, ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ಈ ಪಾಠದಲ್ಲಿ ಬರುವಂತಹ ಒಂದು ಒಂದೆರಡು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇವೆ. ಹಾಗಾದ್ರೆ ಈ ಪ್ರಶ್ನೆಗಳು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೂ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳಿಗೂ ಕೂಡ ಏನಾಗ್ಬೋದು, ಸಹಾಯ ಆಗ್ಬೋದು. ಹೌದು, ಇಂತಹ ಪ್ರಶ್ನೆಗಳನ್ನ ಯಾವ್ದಾದ್ರು T E T, C E T competitive ಎಕ್ಸಾಮ್ನಲ್ಲಿ ಕೂಡ ಏನ್ ಮಾಡ್ಬೋದು, ಕೇಳ್ಬೋದು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ವಿಡಿಯೋಗಳನ್ನ ಮಾಡಿದ್ದೇವೆ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಹೌದಾ ಅಂತ ಹೇಳ್ತಾ ಇವತ್ತಿನ ಈ ಲೆಕ್ಕವನ್ನು ನಾವೇನ್ ಮಾಡೋಣ, ಬಿಡಿಸೋಣ. ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಒಂದರಿಂದ ಒಂದು ಸಾವಿರದ ನಡುವಿನ ಐದರ ಅಪವರ್ತ್ಯಗಳು ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ನೋಡಿ, ಅರ್ಥ ಮಾಡ್ಕೊಳ್ಳಿ. ಆ, ಐದರ ಅಪವರ್ತ್ಯಗಳು ಐದರ ಅಪವರ್ತ್ಯಗಳು ಅಂದ್ರೆ ಆ, ನಾವು ಈಗಾಗಲೇ ಕಲ್ತಿದ್ದೇವೆ ಅಪವರ್ತನಗಳು ಅಪವರ್ತ್ಯಗಳು ಅಂತೇಳಿ. ಅಪವರ್ತ್ಯಗಳು ಅಂದ್ರೆ ಗುಣಕಗಳು ಅಂತ ಹೇಳ್ತೇವೆ. ಗುಣಕಗಳು ಅಂದ್ರೆ ಐದರಿಂದ ಭಾಗ ಹೋಗುವಂತ ಸಂಖ್ಯೆಗಳು, ಹೌದಾ? ಐದರಿಂದ ಐದರಿಂದ ಭಾಗ ಹೋಗುವಂತ ಸಂಖ್ಯೆಗಳಿಗೆ ನಾವು ಏನಂತ ಕರಿತೀವಿ, ಐದರ ಅಪವರ್ತ್ಯಗಳು ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ನಮ್ಗೆ ಇವತ್ತು ಏನ್ ಬೇಕಾಗಿದೆ ಅಂದ್ರೆ, ಒಂದರಿಂದ ಒಂದು ಸಾವಿರದ ನಡುವೆ ಐದರಿಂದ ಭಾಗ ಹೋಗುವಂತಹ ಎಷ್ಟು ಸಂಖ್ಯೆಗಳದಾವ, ಎಷ್ಟು ಸಂಖ್ಯೆಗಳು ಅದಾವ ಅನ್ನೋದನ್ನ ನಾವ್ ಏನ್ ಮಾಡ್ಬೇಕಾಗಿದೆ, ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದ್ರೆ, ಈ ಸಮಾಂತರ ಶ್ರೇಣಿಗಳು ಸಮಾಂತರ ಶ್ರೇಣಿಗಳು ಸೂತ್ರವನ್ನು ಬಳಸಿಕೊಂಡು ನಾವು ಲೆಕ್ಕವನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ನೋಡಿ, ಆ ಮೊದಲೇ ಸಂಖ್ಯೆ ಯಾವ್ದು ಬರ್ತಾ ಇದೆ ಅಂದಾಗ ಐದು, ಹೌದಾ? ಆಮೇಲೆ ಐದಾದ್ಮೇಲೆ ಹತ್ತು, ಆಮೇಲೆ ಹದಿನೈದು, ಆಮೇಲೆ ಇಪ್ಪತ್ತು, ಹೌದಾ? ಈ ರೀತಿಯಾಗಿ ಬರ್ಕೋಬೇಕು. ನೋಡಿ, ಇವಷ್ಟು ಐದರಿಂದ ಭಾಗ ಹೋಗುವಂತ ಸಂಖ್ಯೆಗಳು. ಹಾಗಾದ್ರೆ ಎಲ್ಲಿಯವರೆಗೆ? ಒಂದು ಸಾವಿರದ ನಡುವೆ, ಹೌದಾ? ಅಂದ್ರೆ ಒಂದ್ ಸಾವಿರಕ್ಕಿಂತ ಕಡಿಮೆ. ಹಾಗಾದ್ರೆ ಯಾವ್ದು ಬರ್ತಾ ಇದೆ? ಒಂಬತ್ನೂರ ತೊಂಬತ್ತೈದು, ಹೌದಾ? ಒಂಬತ್ನೂರ ತೊಂಬತ್ತೈದು ಬರ್ತಾ ಇದೆ, ಹೌದಾ? ಹಾಗಾದ್ರೆ ಈಗ ನೋಡಿ, ಇಲ್ಲಿ ಎಷ್ಟು ಸಂಖ್ಯೆಗಳು ಅದಾವ ಅನ್ನೋದನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದಂದ್ರೆ, ನಾವು ಈಗಾಗಲೇ ಸಮಾಂತರ ಶ್ರೇಣಿ ಪಾಠದಲ್ಲಿ ಏನನ್ನ ತಿಳ್ಕೊಂಡಿದ್ದೀವಿ, ಎ ಎನ್ ಸೂತ್ರವನ್ನ ತಿಳ್ಕೊಂಡಿದ್ದೀವಿ. ಎ ಎನ್ ದಲ್ಲಿ ಏನ್ ಬರ್ತಾ ಇದೆ, ಎ ಎನ್ ಡಿ, ಹೌದಾ? ಮತ್ತು ಎ ಮತ್ತು ಎ ಎನ್ ಸೂತ್ರ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ನೋಡಿ, ಮೊದಲನೇ ಪದ ಮೊದಲನೇ ಪದ ಅಂದ್ರೆ ಏನಾಯ್ತು? ಎ ಎ ಈಕ್ವಲ್ ಟು ಐದು, ಹೌದಾ? ಆಮೇಲೆ ನೋಡಿ, ಕೊನೆಯ ಪದ ಕೊನೆಯ ಪದವನ್ನು ನಾನು ಏನು ಹೇಳ್ತಾ ಇದ್ದೀನಿ? A N. N equal to ಎಷ್ಟಾಯ್ತು? ಒಂಬತ್ನೂರ ತೊಂಬತ್ತೈದು, ಹೌದಾ? ಆಮೇಲೆ ಇವುಗಳ ಡಿಫ್ರೆನ್ಸ್ ಡಿಫ್ರೆನ್ಸ್ ಅಂದ್ರೆ ಡಿ. ಹತ್ತರಲ್ಲಿ ಐದು ಕಳೆದಾಗ ಐದು ಬಂತು, ಹದಿನೈದರಲ್ಲಿ ಹತ್ತು ಕಳೆದಾಗ ಐದು ಬಂತು. ನಮಗೆ ಈಗ ಏನ್ ಬೇಕಾಗಿದೆ? ಎನ್. ಎನ್ ಅಂದ್ರೆ ಇವುಗಳು ಒಟ್ಟು ಸಂಖ್ಯೆಗಳು ಎಷ್ಟಿದಾವೆ, ಇವುಗಳ ಸಂಖ್ಯೆಗಳು ಎಷ್ಟಿದಾವೆ ಅನ್ನೋದನ್ನ ನಾವೇನ್ ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ. ಅದು ಯಾವ್ದಂದ್ರೆ A N equal to A plus N minus one into D, ಹೌದ್ರಿ? ಹಾಗಾದ್ರೆ ಎ ಎನ್ ಒಂಬತ್ನೂರ ತೊಂಬತ್ತೈದು, ಎ ಈಕ್ವಲ್ ಟು ಐದು, ಡಿ ಈಕ್ವಲ್ ಟು ಐದು. ಇವುಗಳ ಬೆಲೆಗಳನ್ನು ನಾವಿಲ್ಲಿ ತುಂಬಿ ಬಿಡೋಣ. ಎ ಎನ್ ಅಂದ್ರೆ ಒಂಬತ್ನೂರ ತೊಂಬತ್ತೈದು ಈಕ್ವಲ್ ಟು ಎ ಅಂದ್ರೆ ಐದು ಪ್ಲಸ್ ಎನ್ ಮೈನಸ್ ಒಂದು, ಡಿ ಅಂದ್ರೆ ಐದು, ಹೌದಾ? ಈಗ ನೋಡಿ, ಏನ್ ಮಾಡ್ಬೋದು ಅಂದ್ರೆ, ಈಗ ಆ ಒಂಬತ್ನೂರ ತೊಂಬತ್ತೈದು ಇಲ್ಲಿದೆ, ಇಲ್ಲೇನಿದೆ? Plus five. ಈ ಐದನ್ನ ಬಲಭಾಗದಲ್ಲಿದ್ದದನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬರೋಣ. ಎಡಭಾಗಕ್ಕೆ ತೆಗೆದುಕೊಂಡು ಬರುವಾಗ ಅದೇನಾಗ್ತಾ ಇದೆ? ಚಿಹ್ನೆ ಬದಲಾವಣೆ ಆಗ್ತಾ ಇದೆ. ಒಂಬತ್ನೂರ ತೊಂಬತ್ತೈದು ಇದು ಈ ಕಡೆ ಬಂದ್ರೆ ಮೈನಸ್ ಆಗ್ತಾ ಇದೆ. ಇಲ್ಲಿ ಏನಾಯ್ತು? ಈಕ್ವಲ್ ಟು ಎನ್ ಮೈನಸ್ ಒಂದು ಗುಣಾಕಾರ ಐದು. ಈಗ ನೋಡಿ, ಒಂಬತ್ನೂರ ತೊಂಬತ್ತೈದು ಮೈನಸ್ ಐದು, ಇದರಲ್ಲಿ ಇದನ್ನು ಕಳೆದು ಬಿಟ್ರೆ ಒಂಬತ್ನೂರ ತೊಂಬತ್ತು, ಒಂಬತ್ನೂರ ತೊಂಬತ್ತು ಬಂತು. ಈಕ್ವಲ್ ಟು ಎನ್ ಮೈನಸ್ ಪನ್ನೊಂದು. ನೋಡಿ, ಇಲ್ಲಿ ಬ್ರಾಕೆಟ್ ಇದೆ, ಇಲ್ಲಿ ಸಂಖ್ಯೆ ಇದೆ. ಇವು ಎರಡರ ನಡುವೆ ಏನಾಗಿರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು? ಈ ಕಡೆ ಕರ್ಕೊಂಡ್ ಬಂದಾಗ ಗುಣಾಕಾರ ಇದ್ದದ್ದು ಭಾಗಾಕಾರ ಆಗ್ತಾ ಇದೆ. ಹಾಗಾದ್ರೆ ನೋಡಿ, ಒಂಬತ್ನೂರ ತೊಂಬತ್ತು ಭಾಗಾಕಾರ ಐದು is equal to N minus one. ಹಾಗೆ ಈ ಒಂಬತ್ನೂರ ತೊಂಬತ್ತನ್ನ ಐದರಲ್ಲೇ ಭಾಗಿಸ್ಬೇಕಾಗಿದೆ. ಐದು ಒಂದಲೇ ಐದು, ಒಂದ್ಲೆ ಐದು, ಒಂಬತ್ತರಲ್ಲಿ ಐದು ಅಂದ್ರೆ ನಾಲ್ಕು ಉಳಿತು, ನಲವತ್ತೊಂಬತ್ತು ಆಗ್ತಾ ಇದೆ. ನಲವತ್ತೊಂಬತ್ತು ಅಂದ್ರೆ ಐದು ಒಂಬತ್ತಲೆ ನಲವತ್ತೈದು, ಹೌದಾ? ನಾಲ್ಕು ಉಳಿತು, ನಲವತ್ತತ್ತು ಐದು ಎಷ್ಟಲೆ? ಐದು ಎಂಟಲೆ, ಐದು ಎಂಟ್ಲೆ ನಲವತ್ತೈದು. ಈಚೆ ಕಡೆ ಏನು ಉಳಿತು?
ಒಂದೂರ ತೊಂಬತ್ತೆಂಟು ಒಂದೂರ ತೊಂಬತ್ತೆಂಟು ಈಕ್ವಲ್ ಟು ಇಲ್ಲಿ ಏನು ಉಳಿತು? N minus one, N minus one, ಹೌದಾ? ಹಾಗಾದ್ರೆ ನೋಡಿ, ಒಂಬತ್ನೂರ ತೊಂಬತ್ತೆಂಟನ್ನು ಹಾಗೆ ಬರೀರಿ. ಈ ಮೈನಸ್ ಬಲಗಡೆ ಇದ್ದದ್ದು ಎಡಗಡೆ ಬರುವಾಗ ಪ್ಲಸ್ ಆಗ್ತಾ ಇದೆ. ಆಚೆ ಕಡೆ ಏನು ಉಳಿತು? ಎನ್ ಉಳಿತು. ಹಾಗಾದ್ರೆ ಒಂದೂರ ತೊಂಬತ್ತೆಂಟಕ್ಕೆ ಒಂದು ಕೂಡಿಸಿದಾಗ ಎಷ್ಟಾಯ್ತು? ಒಂದೂರ ತೊಂಬತ್ತೊಂಬತ್ತು ಈಕ್ವಲ್ ಟು ಎನ್. ಹಾಗಾದ್ರೆ ಎನ್ ಈಕ್ವಲ್ ಟು ಒಂದೂರ ತೊಂಬತ್ತೊಂಬತ್ತು. ಈ ರೀತಿಯಾಗಿ ಎನ್ ಅನ್ನ ಕಂಡುಹಿಡಿದಿದ್ದೇವೆ. ಎನ್ ಅನ್ನ ಕಂಡುಹಿಡಿದಿದ್ದೇವೆ. ಎನ್ ಎನ್ ಅಂದ್ರೆ ಏನು? ಐದರ ಅಪವರ್ತ್ಯಗಳು ಎಷ್ಟು? ಎಷ್ಟು ಅಂದ್ರೆ ಒಂದೂರ ತೊಂಬತ್ತೊಂಬತ್ತು, ಹೌದಾ? ಒಂದರಿಂದ ಒಂದು ಸಾವಿರದ ನಡುವಿನ ಐದರ ಅಪವರ್ತ್ಯಗಳು ಎಷ್ಟಂದ್ರೆ ಒಂದೂರ ಒಂಬತ್ತು ತೊಂಬತ್ತೊಂಬತ್ತು ಇದಾವೆ ಅಂತೇಳಿ ಈ ಸೂತ್ರವನ್ನು ಬಳಸಿ, A N equal to A plus N minus one D, ಈ ಸೂತ್ರವನ್ನು ಬಳಸಿ ನಾವು ಲೆಕ್ಕವನ್ನ ಮಾಡಿದ್ದೇವೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.